ಹಾಯ್ ಸ್ನೇಹಿತರೆ, welcome back our job alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಸಾವಿರ ಗ್ರಾಮ ಲೆಕ್ಕಾಧಿಕಾರಿ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಜನವರಿ ಎರಡರಿಂದ ಜನವರಿ ಹತ್ತರವರೆಗೆ ಅಂದರೆ ಎರಡು ಸಾವಿರ ಇಪ್ಪತ್ತೈದರಾಗ ಇದಕ್ಕೆ ಸಂಬಂಧಿಸಿದಂತೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಎಲ್ಲ ಜಿಲ್ಲೆಗಳದ್ದು ಮುಗಿಬೇಕಂತ ಟೈಮ್ ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಿಸಿದಂತೆ ಅಫಿಷಿಯಲ್ ಆಗಿ ಕೂಡ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ಗೆ ಸಂಬಂಧಿಸಿದಂತೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಕೂಡ ಮುಗೀತು. ಇನ್ನು ಸಾಕಷ್ಟು ಅಭ್ಯರ್ಥಿಗಳು ಕೇಳತ್ರಿ, ಸೆಕೆಂಡ್ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಲಿಸ್ಟನ್ನು ಯಾವಾಗ ಬಿಡ್ತಾರೆ, ಅದೇ ರೀತಿ ಎಕ್ಸ್ಪೆಕ್ಟೆಡ್ ಕಟಾಪ್ ಎಷ್ಟು, ಪ್ರತಿಯೊಂದು ಜಿಲ್ಲೆಗೆ ಸಂಬಂಧಿಸಿದಂತೆ ಕಟಾಪನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಬರೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಸಾವಿರ ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಅಫಿಷಿಯಲ್ ಆಗಿ ಕೂಡ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಫಸ್ಟ್ ಲಿಸ್ಟ್ದು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮುಗೀತು. ಇನ್ನು ಅಫಿಷಿಯಲ್ ಆಗಿ ಕಂದಾಯ ಇಲಾಖೆಯಿಂತ್ರನೇ ನಿಮ್ಮದು ಸೆಕೆಂಡ್ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಲಿಸ್ಟ್ ಕೂಡ ಬರ್ತದೆ. ಆ ಲಿಸ್ಟಿನ ಡೇಟ್ ಕೂಡ ಇವತ್ತು ತಿಳಿಸ್ತೀನಿ ತಿಳಿಸ್ತೀನಿ ಸ್ನೇಹಿತರೆ. ಅದೇ ರೀತಿ ಈಗ ಒನ್ ರೆಸ್ಟು ಒನ್ಗೆ ಹುದ್ದೆಗಳಿಗೆ ಸಂಬಂಧಿಸಿದಂತೆ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಪ್ರಕಟ ಮಾಡಬೇಕು. ಅಂದರೆ ಈಗ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಎಲ್ಲ ಎಷ್ಟು ಅಭ್ಯರ್ಥಿ ಒನ್ ರೆಸ್ಟು ತ್ರೀಗೇನ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆಗಿತ್ತಲ್ಲ, ಈ ಒನ್ ರೆಸ್ಟು ತ್ರೀಗೆ ಸಂಬಂಧಿಸಿದಂತೆ ಎಲ್ಲರೂ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ನ ಕಂಪ್ಲೀಟಾಗಿ ಮುಗಿಸಿದ್ದಾರೆ. ಅದೇ ರೀತಿ ಒಂದಿಷ್ಟು ಅಭ್ಯರ್ಥಿಗಳದು ಡಾಕ್ಯುಮೆಂಟ್ಸ್ ವೆರಿಫಿಕೇಷನಲ್ಲಿ ಫೇಲ್ ಆಗಿರ್ತಾರೆ. ಒಂದಿಷ್ಟು ಮಂದಿ ಒಂದೇ ಹುದ್ದೆಗೆ ಮೂರು ಜನ ಪಾಸ್ ಆಗಿರ್ತಾರೆ. ಅದಕ್ಕಾಗಿ ಅದಕ್ಕೆ ಸಂಬಂಧಿಸಿದ ಹೆಚ್ಚಿನ ಸ್ಕೋರ್ಗಳನ್ನ ಮಾಡಿದ ಅಭ್ಯರ್ಥಿದು ಒನ್ ರೆಸ್ಟು ಒನ್ನಿಗೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮುಗಿದಂತ ಫೈನಲ್ ಅಥವಾ ತಾತ್ಕಾಲಿಕ ಲಿಸ್ಟನ್ನು ಬಿಡಬೇಕು. ಅದು ಲಿಸ್ಟನ್ನು ಈಗ ಜನವರಿ ಹದಿನೈದರಿಂದ ಅಂದರೆ ಇವತ್ತರಿಂದ ಅಥವಾ ನಾಳೆ ಇವತ್ತ ನೈಟ್ ಒಳಗಾಗಿ ಅಥವಾ ನಾಳೆಯಿಂತ್ರ ನಿಮ್ಮದು ಒನ್ ರೆಸ್ಟು ಒನ್ಗೆ ಸಂಬಂಧಿಸಿ ಒನ್ ರೆಸ್ಟ್ ಒನ್ ತಾತ್ಕಾಲಿಕ ಲಿಸ್ಟನ್ನು ಬಿಡ್ತಾರೆ. ಅಂದರೆ ಈ ಹುದ್ದೆಗಳಿಗೆ ಅವ್ರು ಏನಾರ ಈ ಲಿಸ್ಟಲ್ಲಿ ಏನಾದರೂ ಹೆಸರು ಬತ್ತಂದ್ರೆ ಆರು ಹುದ್ದೆಗಳಿಗೆ ಇದಕ್ಕೆ ಅರ್ಹತೆ ಪಡೆದಾರಂತ ಅಥವಾ ಇದು ಅವರೇ ಈ ಜಾಬನ್ನು ಪಡೆದುಕೊಳ್ತಾರಂತ ಅರ್ಥ ಆಗ್ತದೆ. ಈಗ ಒನ್ ರೆಸ್ಟು ತ್ರೀ ಲಿಸ್ಟಲ್ಲಿ ಬಂದ ಎಲ್ಲ ಅಭ್ಯರ್ಥಿಗಳಿಗೂ ಈ ಹುದ್ದೆಗಳು ಸಿಗುವುದಿಲ್ಲ. ಯಾಕಪ್ಪ ಅಂದ್ರೆ ಇಲ್ಲಿ ಹೆಚ್ಚಿನ ಸ್ಕೋರನ್ನು ತೆಗೆದುಕೊಂಡ್ರು. ಈಗ ಆಲ್ರೆಡಿ ಅವ್ರು ಏನು ಮಾಡಿದ್ರಪ್ಪ ಅಂದ್ರೆ ಒಂದು ಹುದ್ದೆಗೆ ಮೂರು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿಕೊಂಡಿದ್ದರು. ಅಂದರೆ ಈಗ ಸಾವಿರ ಹುದ್ದೆಗಳದ ಅಂದ್ರೆ ಒಟ್ಟಾರೆಯಾಗಿ ಮೂರು ಸಾವಿರ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ನ ಮುಗಿಸಿದರು. ಈ ಡಾಕ್ಯುಮೆಂಟ್ಸ್ ವೆರಿಫಿಕೇಷನಲ್ಲಿ ಸಾಕಷ್ಟು ಅಭ್ಯರ್ಥಿಗಳು ಕೂಡ ಫೇಲ್ ಆಗಿದ್ದಾರೆ. ಅದಕ್ಕೆ ಸಂಬಂಧಿಸಿದಂತೆ ಎರಡನೇ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಕೂಡ ಬರೋ ಸಾಧ್ಯತೆ ಕೂಡ ಇರ್ತದೆ. ಹಾಗಿದ್ರೆ ಅದು ಯಾವಾಗ ಬರುತ್ತೆ ಅದನ್ನು ಕೂಡ ಮಾಹಿತಿ ತಿಳಿಸ್ತೀನಿ. ಸ್ನೇಹಿತರೆ, ನಿಮ್ದೀಗ ಒನ್ ರೆಸ್ಟು ಒನ್ಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಲಿಸ್ಟನ್ನು ಇವತ್ತು ನೈಟ್ ಒಳಗಾಗಿ ಒಂದಿಷ್ಟು ಜಿಲ್ಲೆಗಳು ಬರ್ತದೆ. ಅದೇ ರೀತಿ ನಾಳೆಗೂ ಕೂಡ ಒಂದಿಷ್ಟು ಇನ್ನು ಕೇವಲ ಒಂದು ಐದು ದಿವಸದ ಒಳಗಾಗಿ ಲಿಸ್ಟನ್ನು ಪ್ರಕಟ ಮಾಡಬೇಕು. ಅದು ನಾಳೆಗಿಂತ ಅಥವಾ ಇವತ್ತು ನೈಟ್ ಇಂತ್ರನೇ ಕೂಡ ಒಂದೊಂದು ಜಿಲ್ಲೆಯದು ಕೂಡ ಪ್ರಕಟ ಆಗ್ತಾ ಬರ್ತದೆ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು ನೀವು, ಇದು ಅಫಿಷಿಯಲ್ ಆಗಿ ಕಂದಾಯ ಇಲಾಖೆಯಿಂದ ಬಂದ ಅಥವಾ ವಿಲೇಜ್ ಅಕೌಂಟ್ಗೆ ಸಂಬಂಧಿಸಿದಂಥ ಮಾಹಿತಿ ಇರುತ್ತೆ. ದಿನಾಂಕ ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ತಾತ್ಕಾಲಿಕ ಒನ್ ರೆಸ್ಟು ಒನ್ ಆಯ್ಕೆ ಪಟ್ಟಿ ಮತ್ತು ಹೆಚ್ಚುವರಿ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸುವುದು. ಸ್ನೇಹಿತರ, ಆ ಜಿಲ್ಲೆಗೆ ಸಂಬಂಧಿಸಿದಂತೆ ಎಷ್ಟು ಅಭ್ಯರ್ಥಿಗಳು ಕಡಿಮೆ ಬಿದ್ದಿರ್ತಾರೆ. ಈಗ ನಾವೀಗ ಎಕ್ಸಾಂಪಲ್ ಇಲ್ಲಿ ಬಾಗಲಕೋಟೆಯನ್ನು ತೆಗೆದುಕೊಳ್ಳೋಣ. ಇಲ್ಲಿ ಬಾಗಲಕೋಟೆಯಲ್ಲಿ ಇಪ್ಪತ್ತೆರಡು ಹುದ್ದೆಗಳು ಖಾಲಿ ಇದ್ದವು. ಈ ಇಪ್ಪತ್ತೆರಡು ಹುದ್ದೆಗಳ ಪೈಕಿ ಒಟ್ಟಾರೆಯಾಗಿ ಒಂದು ಹುದ್ದೆಗೆ ಮೂರು ಅಭ್ಯರ್ಥಿಗಳಂತ ಆಯ್ಕೆ ಮಾಡಿಕೊಳ್ಳುತ್ತಾಗಿತ್ತು. ಈ ಆಯ್ಕೆ ಮಾಡಿಕೊಂಡ ಅಭ್ಯರ್ಥಿಗಳ ಪೈಕಿ ಈಗ ಒಂದು ಎಕ್ಸಾಂಪಲ್, ಬೆಸ್ಟ್ ಎಕ್ಸಾಂಪಲ್ ನಿಮಗೆ ತಿಳಿಯುವ ರೀತಿಯಪ್ಪ ಅಂದ್ರೆ, ಈಗ ಟೂ ಎ ಕಾಸ್ಟಲ್ಲಿ ಬಾಗಲಕೋಟೆಯಲ್ಲಿ ಎಕ್ಸಾಂಪಲ್ ಹೇಳ್ತಾ ಇರೋದು ಒಂದು ಪೋಸ್ಟ್ ಇದೆ. ಈ ಒಂದು ಪೋಸ್ಟಿಗೆ ಅಂದರೆ ಈಗ ಒನ್ ರೆಸ್ಟು ತ್ರೀನ ಆಯ್ಕೆ ಮಾಡ್ಕೊಳ್ಬೇಕು. ಒನ್ ರೆಸ್ಟು ತ್ರೀ ಅಂದ್ರೆ ಮೂರು ಅಭ್ಯರ್ಥಿಗಳು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ಗೆ ಬಂದಿರ್ತಾರೆ. ಈ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ನಲ್ಲಿ ಯಾವ ಅಭ್ಯರ್ಥಿ ಅಂದರೆ ಈಗ ನಾನು ಟು ಎ ವರ್ಗದ ಅಭ್ಯರ್ಥಿ ಇದ್ದೀನಿ, ನಂದು ಈಗ ಆಲ್ರೆಡಿ ನಾನು ಕನ್ನಡ ಮಾಧ್ಯಮ ಇದೆ, ಗ್ರಾಮೀಣ ಮಾಧ್ಯಮ ಇದೆ, ಅದೇ ರೀತಿ ಪಿ ಡಿ ಪಿ ಇದೆ ಅಂತ ಆಲ್ರೆಡಿ ನಾನು ಅಪ್ಲಿಕೇಶನ್ ಹಾಕುವಾಗ ಹಾಕಿದ್ದೆ, ಅಥವಾ ಅಂಗವಿಕಲ ಇದೀನಂತ ಕೂಡ ಹಾಕಿದ್ದೆ. ಈ ರೀತಿ ನೀವು ಹಾಕಿರ್ತಲ್ಲ, ಇವೆಲ್ಲ ಕೂಡ ಸರಿಯಾಗಿ ಇರಬೇಕು ನಮ್ಮದು ಡಾಕ್ಯುಮೆಂಟ್ಸ್ ವೆರಿಫಿಕೇಷನಲ್ಲಿ. ಇದರಲ್ಲಿ ಏನಾದರೂ ಒಂದು ಏನಾದರೂ ಇದ್ದಿದ್ದಲ್ಲಪ್ಪ ಅಂದ್ರೆ ಈಗ ಅಂಗವಿಕಲ ಅಭ್ಯರ್ಥಿ ಇದಂತ ಟು ಎ ಕ್ಯಾಟಗರಿಗೆ ಒಂದು ಪೋಸ್ಟ್ ಇದೆ, ಅದ ಪೋಸ್ಟಿಗೆ ನಾನು ಆಯ್ಕೆ ಆಗಿದ್ದೆ ಅಂದ್ರೆ ಅಂದೇನಾದ್ರೂ ಅಲ್ಲಿ ಅಂಗವಿಕಲ ಪತ್ರ ಇದ್ದಿದ್ದಿಲ್ಲಪ್ಪ ಅಂದ್ರೆ ನನ್ನೀಗ ಡಾಕ್ಯುಮೆಂಟ್ಸ್ ವೆರಿಫಿಕೇಷನಲ್ಲಿ ಫೇಲ್ ಮಾಡ್ತಾರೆ. ಅದೇ ರೀತಿ ಮೂರು ಅಭ್ಯರ್ಥಿಗಳು ಕೂಡ ಒಂದರಷ್ಟು ಅಂದ್ರೆ ಈಗ ಒಂದು ಹುದ್ದೆ ಏನಾದ್ರೆ ಮೂರು ಅಭ್ಯರ್ಥಿಗಳು ಏನಾದರೂ ಫೇಲ್ ಆದ್ರಪ್ಪ ಅಂದ್ರೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನಲ್ಲಿ ಮತ್ತೆ ಆ ಹುದ್ದೆಗಳಿಗೆ ಒಂದು ಹುದ್ದೆ ಟು ಎ ಕಾಸ್ಟಲ್ಲಿ ಏನಿರ್ತದೆ ಆ ಟು ಎ ಕ್ಯಾಟಗರಿಗೆ ಸೇರಿದ ಅಭ್ಯರ್ಥಿಗಳನ್ನ ಒಂದು ಹುದ್ದೆಗೆ ಮೂರು ಅಭ್ಯರ್ಥಿಗಳಂತ ಮತ್ತೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ಗೆ ಕರೀತಾರೆ. ಆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಲಿಸ್ಟನ್ನು ಕೂಡ ಈಗ ತಾಯ ಯಾವ ಜಿಲ್ಲೆಗಳಿಗೆ ಸಂಬಂಧಿಸಿದಂತೆ ಒನ್ ರಷ್ಟು ಒನ್ ತಾತ್ಕಾಲಿಕ ಲಿಸ್ಟನ್ನು ಏನು ಬಿಡ್ತಾರಲ್ಲ, ಈ ಲಿಸ್ಟನ್ನು ಬಿಟ್ಟ ನಂತರ ಸಾಕಷ್ಟು ಅಭ್ಯರ್ಥಿಗಳು ಏನು ಮಾಡ್ತಾರಪ್ಪ, ಒಂದಿಷ್ಟು ಅಭ್ಯರ್ಥಿಗಳು ಈ ಹುದ್ದೆಗಳನ್ನು ತ್ಯಜಿಸಿ ಕೂಡ ಹೋಗ್ತಿರ್ತಾರೆ. ಒಂದಿಷ್ಟು ಮಂದಿ ಅಭ್ಯರ್ಥಿಗಳು ನಾ ಏನು ಹೇಳಿದ್ನಲ್ಲ ಆ ರೀತಿ ಆ ರೀತಿ ಫೇಲ್ ಆದರೂ ಕೂಡ ಆಗಿರ್ತಾರೆ. ಅದಕ್ಕಾಗಿ ಏನು ಮಾಡ್ತಂದ್ರೆ ಅಫಿಷಿಯಲ್ ಆಗಿ ಕಂದಾಯ ಇಲಾಖೆಂತರ ನಿಮ್ಮದು ಎರಡನೇ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಲಿಸ್ಟನ್ನು ಬಿಡ್ತಾರೆ. ಆ ಲಿಸ್ಟ್ ಯಾವ ರೀತಿಯಪ್ಪ ಅಂದ್ರೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ಗೆ ಒಂದು ಹುದ್ದೆಗೆ ಏನು ಮೂರು ಅಭ್ಯರ್ಥಿಗಳು ಏನು ಬಂದಿರ್ತಾರೆ, ಮೂರು ಅಭ್ಯರ್ಥಿಗಳು ಡಾಕ್ಯುಮೆಂಟ್ಸ್ ವೆರಿಫಿಕೇಷನಲ್ಲಿ ಫೇಲ್ ಆಗಿದ್ದಂದಲ್ಲಿ ಮಾತ್ರ ಅಂಥ ಲಿಸ್ಟನ್ನು ಪ್ರಕಟ ಮಾಡ್ತಾರೆ. ಒಂದು ವೇಳೆ ಏನಾದರೂ ಡಾಕ್ಯುಮೆಂಟ್ಸ್ ವೆರಿಫಿಕೇಷನಲ್ಲಿ ಎಲ್ಲ ಅಭ್ಯರ್ಥಿಗಳು ಪಾಸ್ ಆಗಿದ್ದರೂ ಕೂಡ ಅವಾಗ ಏನು ಮಾಡ್ತಾರಪ್ಪ ಅಂದರೆ ಈಗ ಆಲ್ರೆಡಿ ಒಂದು ಹುದ್ದೆಗೆ ಒಬ್ಬ ಅಭ್ಯರ್ಥಿ ಆಯ್ಕೆ ಇರ್ತಾನೆ, ಆ ಅಭ್ಯರ್ಥಿಗೆ ಏನಿರ್ತದಪ್ಪ ಅಂದ್ರೆ ಈ ಹುದ್ದೆಗಳ ಮೇಲೆ ಇಂಟ್ರೆಸ್ಟ್ ಇರಲ್ಲ. ಅದಕ್ಕಾಗಿ ಈ ಹುದ್ದೆಗಳನ್ನು ತ್ಯಜಿಸಿ ಅಥವಾ ಪಿ ಎಸ್ ಐ ಹುದ್ದೆಗಳಿಗೆ ಆ ಅಭ್ಯರ್ಥಿ ಏನಾದರೂ ಆಯ್ಕೆ ಆಗಿದ್ದಾರೆ ಅಂದ್ರೆ ಈ ಹುದ್ದೆಗಳನ್ನು ತ್ಯಜಿಸಿ ಅಲ್ಲಿ ಆ ಹುದ್ದೆಗೆ ಹೋಗ್ತಾನೆ. ಅದಕ್ಕಾಗಿ ಏನು ಮಾಡ್ತಾರೆ, ನೆಕ್ಸ್ಟ್ ಎರಡನೇ ಲಿಸ್ಟನ್ನ ಬಿಡ್ತಾರೆ. ಅದು ಎರಡನೇ ಲಿಸ್ಟ್ ನಿಮ್ಮದು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಲಿಸ್ಟ್ ಆಗಿರಲ್ಲ, ಕೇವಲ ಇಲ್ಲಿ ಒನ್ ರೆಸ್ಟ್ ಒನ್ಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನಲ್ಲಿ ಪಾಸಾದ ಅಭ್ಯರ್ಥಿಗೆ ಆ ಚಾನ್ಸ್ ಸಿಗ್ತದ. ಇದಕ್ಕೆ ಸಂಬಂಧಿಸಿದಂತೆ ಎಲ್ಲ ಡೌಟ್ ಕ್ಲಿಯರ್ ಆಗುತ್ತೆ ಅನ್ಕೋತೀನಿ. ಹಾಗಿದ್ರೆ ನಿಮ್ಮದು ಹದಿನಾರು ಒಂದು ಎರಡು ಸಾವಿರ ಇಪ್ಪತ್ತು ಇಪ್ಪತ್ತೈದರಿಂದ ಇಪ್ಪತ್ತ್ಮೂರು ಒಂದು ಎರಡು ಸಾವಿರ ಇಪ್ಪತ್ತೈದರವರೆಗೆ ತಾತ್ಕಾಲಿಕ ಆಯ್ಕೆ ಪಟ್ಟಿ ಮತ್ತು ಹೆಚ್ಚುವರಿ ಆಯ್ಕೆ ಪಟ್ಟಿಯನ್ನು ಆಕ್ಷೇಪಣೆಯನ್ನು ಆಹ್ವಾನಿಸಲಾಗುವುದು. ಆಕ್ಷೇಪಣೆ ಏನಪ್ಪ ಅಂದ್ರೆ ಈಗ ಆಲ್ರೆಡಿ ಇಬ್ಬರು ಕೂಡ ಡಾಕ್ ಮೂರು ಮಂದಿ ಕೂಡ ಡಾಕ್ಯುಮೆಂಟ್ಸ್ ವೆರಿಫಿಕೇಷನಲ್ಲಿ ಪಾಸ್ ಆಗಿರ್ತಾರೆ. ಮೂರು ಮಂದಿ ಕೂಡ ಪಾಸ್ ಆದರೂ ಕೂಡ ಒಬ್ಬಂದು ಎಪ್ಪತ್ತೆಂಟು ಇರ್ತದೆ, ಒಬ್ಬಂದು ಎಪ್ಪತ್ತೇಳು ಪಾಯಿಂಟ್ ಏಳು ಐದು ಇರ್ತದೆ, ಒಬ್ಬಂದು ಎಪ್ಪತ್ತೇಳು ಪಾಯಿಂಟ್ ಐದು ಜೀರೋ ಇರ್ತದೆ. ಈ ರೀತಿ ಸ್ಕೋರ್ ಇದ್ದಾಗ ಅವರು ಹೆಚ್ಚಿನ ಸ್ಕೋರ್ ಇರೋ ಅಭ್ಯರ್ಥಿಗಳನ್ನ ಹಾಕಿ ಆಯ್ಕೆ ಮಾಡಿಕೊಳ್ಬೇಕಾಗಿರ್ತದೆ. ಆದರೆ ಅವರು ಏನಾದರೂ ಈ ಕಡಿಮೆ ಈಗ ಎಪ್ಪತ್ತೇಳು ಪಾಯಿಂಟ್ ಏಳು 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 ಪಾಯಿಂಟ್ ಏಳು ಇದ್ದ ಅಭ್ಯರ್ಥಿ ಏನಾದರೂ ಆಯ್ಕೆ ಮಾಡಿಕೊಂಡ್ರೆ ಅಂತ ಇಲ್ಲಿ ಅಕ್ರಮ ಆಗಿರುವ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ನೀವೇನು ಮಾಡ್ಬೇಕಂದ್ರೆ ಆಕ್ಷೇಪಣೆಯನ್ನು ಸಲ್ಲಿಸಬೇಕು. ಅದಕ್ಕಾಗಿ ಇಲ್ಲಿ ಕೂಡ ಟೈಮನ್ನು ಕೊಟ್ಟಿರ್ತಾರೆ, ನಿಗದಿಯಾಗಿರ್ತದೆ, ಹದಿನಾರನೇ ತಾರೀಕಿಂದ ಇಪ್ಪತ್ತ್ಮೂರನೇ ತಾರೀಕುವರೆಗೆ ಇರ್ತದೆ. ಅದೇ ರೀತಿ ನಾ ಆಗಲೇ ಹೇಳಿದೆ, ಸಾಕಷ್ಟು ಅಭ್ಯರ್ಥಿಗಳು ಪಿ ಎಸ್ ಐ ಹುದ್ದೆಗಳಿಗೂ ಕೂಡ ಆಯ್ಕೆಯಾಗಿದ್ದಾರೆ, ವಿಲೇಜ್ ಅಕೌಂಟ್ಗೆ ಕೂಡ ಆಯ್ಕೆಯಾಗಿರ್ತಾರೆ. ಅಂಥ ಅಭ್ಯರ್ಥಿಗಳು ಈ ಹುದ್ದೆಗಳನ್ನು ತ್ಯಜಿಸಿ ಹೋಗಿರ್ತಾರೆ. ಅದಕ್ಕಾಗಿ ಸೆಕೆಂಡ್ ತಾತ್ಕಾಲಿಕ ಅಥವಾ ತಾತ್ಕಾಲಿಕ ಆಯ್ಕೆ ಪಟ್ಟಿ ಅದರೊಳಗೆ ಮತ್ತೆ ಹೆಚ್ಚುವರಿ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಕೂಡ ಪ್ರಕಟ ಮಾಡ್ತಾರೆ. ಅದೇ ನಿಮ್ಮದು ಈಗ ಅಭ್ಯರ್ಥಿಗಳು ಬಿಟ್ಟು ಹೋಗಿದ್ದು. ಇದಿಷ್ಟೆಲ್ಲ ಆದರೂ ಕೂಡ ಒಂದು ಅಭ್ಯರ್ಥಿದೆ ಅಂದ್ರೆ ಒಂದು ಪೋಸ್ಟ್ ಏನಾದ್ರು ಖಾಲಿ ಉಳಿತಪ್ಪ ಅಂದ್ರೆ ಅವಾಗ ನೆಕ್ಸ್ಟ್ ಏನು ಮಾಡ್ತಾನೆ, ತಾತ್ಕಾಲಿಕ ಆಯ್ಕೆ ಪಟ್ಟಿ ಅಂದ್ರೆ ಸೆಕೆಂಡ್ ತ ಎರಡನೇ ತಾತ್ಕಾಲಿಕ ಆಯ್ಕೆ ಪಟ್ಟಿ ಕೂಡ ಪ್ರಕಟ ಮಾಡ್ತಾರೆ, ಅಥವಾ ಹೆಚ್ಚುವರಿ ತಾತ್ಕಾಲಿಕ ಆಯ್ಕೆ ಪಟ್ಟಿನ ಪ್ರಕಟ ಮಾಡಿ ನಂತರ ನಿಮ್ಮದು ಇಪ್ಪತ್ತೇಳು ಒಂದು ಎರಡು ಸಾವಿರ ಇಪ್ಪತ್ತೈದಕ್ಕೆ ನಿಮ್ಮ ಅಂತಿಮ ಆಯ್ಕೆ ಪಟ್ಟಿನ ಪ್ರಕಟ ಮಾಡ್ತಾರೆ. ಈ ಅಂತಿಮ ಆಯ್ಕೆ ಪಟ್ಟಿ ಪ್ರಕಟ ಆದ ನಂತರ ಯಾವುದೇ ರೀತಿಯ ಬೇರೆ ಆಯ್ಕೆ ಪಟ್ಟಿ ಕೂಡ ಬರುವುದಿಲ್ಲ. ಒಂದೇನಾದರೂ ಆ ಅಭ್ಯರ್ಥಿ ಅಂತಿಮ ಆಯ್ಕೆ ಪಟ್ಟಿ ಪ್ರಕಟ ಆದ ನಂತರ ಕೂಡ ಆ ಅಭ್ಯರ್ಥಿ ಏನಾದರೂ ಆಕ್ಸಿಡೆಂಟ್ ಆಗಿ ಸತ್ರ, ಇದನ್ನು ಫಸ್ಟ್ ಆಫ್ ಆಲ್ ಹಾಗೆ ಹೇಳ್ತಾ ಇರೋದು, ಒಂದು ಉದಾಹರಣೆ ಕೊಡ್ತಾ ಇರೋದು. ಈಗ ಆಲ್ರೆಡಿ ನೀವು ಪಿ ಎಸ್ ಐ ಹುದ್ದೆಗಳಿಗೆ ಆಯ್ಕೆಯಾದ ಸಾಕಷ್ಟು ಅಭ್ಯರ್ಥಿಗಳು ಕೂಡ ಈಗ ಆಕ್ಸಿಡೆಂಟ್ ಯಾವುದೇ ಕಾರಣಕ್ಕಾಗಿ ಸತ್ತಿದ್ದು ಉಂಟು. ಅದಕ್ಕಾಗಿ ಹೇಳ್ತಾ ಇರೋದು, ಏನಾದರೂ ಅಪಘಾತಕ್ಕೆ ಏನಾದರೂ ಈಡಾದರೂ ಕೂಡ ಅಂಥ ಸಮಯದಲ್ಲಿ ಕೂಡ ನಿಮ್ಮದು ಎರಡನೇ ಇದು ಅಂತಿಮ ಆಯ್ಕೆ ಪಟ್ಟಿ ಪ್ರಕಟ ಆದ ನಂತರ ಕೂಡ ನಿಮ್ಮದು ಲಿಸ್ಟ್ ಬರುವ ಸಾಧ್ಯತೆ ಇರ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದಕ್ಕೆ ವಿಲೇಜ್ ಅಕೌಂಟ್ಗೆ ಸಂಬಂಧಿಸಿದಂತೆ ಈಗ ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಾರೆ ಏನಪ್ಪ ಅಂದ್ರೆ, ಈಗ ಎರಡನೇ ಲಿಸ್ಟಿಗೆ ಯಾರೆಲ್ಲ ಆಯ್ಕೆ ಆಗ್ತಾರೆ ಪ್ರತಿಯೊಂದು ಜಿಲ್ಲೆಗಳಿಗೆ ಸಂಬಂಧಿಸಿದಂತೆ ಹೇಳ್ತೀನಿ ನೋಡಿ ಸ್ನೇಹಿತರೆ. ನೀವೀಗ ಆಲ್ರೆಡಿ ಈಗೇನು ಒನ್ ರೆಸ್ಟು ತ್ರೀ ಅನ್ನೋ ಲಿಸ್ಟ್ ಏನೋ ಬಿಟ್ಟಿದ್ದಾರೆ, ಈ ಲಿಸ್ಟಿನಲ್ಲಿರೋ ಅಭ್ಯರ್ಥಿಗಳು ನಿಮ್ಮ ಕ್ಯಾಟಗರಿಗೆ ಸಂಬಂಧಿಸಿದ ಅಭ್ಯರ್ಥಿಗಳು ಏನಾದರೂ ಇದ್ರಂದ್ರೆ ಅವ್ರಿಗಿಂತ ಅಂದರೆ ಎರಡನೇ ತಾತ್ಕಾಲಿಕ ಆಯ್ಕೆ ಪಟ್ಟಿ ಏನಾದ್ರು ಪ್ರಕಟ ಮಾಡಿದ್ರಪ್ಪ ಅಂದ್ರೆ ಅವಾಗ, ಅಥವಾ ನೀವು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆಯ್ಕೆ ಪಟ್ಟಿಯನ್ನು ಪ್ರಕಟ ಮಾಡಿದ್ರು ಕೂಡ ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿ ಮತ್ತೆ ಅಭ್ಯರ್ಥಿಗಳು ಕಡಿಮೆ ಬಿದ್ದಾಗ ನೆಕ್ಸ್ಟ್ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ಗೆ ಸಂಬಂಧಿಸಿದಂತೆ ಒನ್ ರೆಸ್ಟ್ ಥ್ರೂ ಇನ್ನೊಂದು ಲಿಸ್ಟನ್ನು ಬಿಡ್ತಾರೆ. ಆ ಲಿಸ್ಟಿಗೆ ನೀವು ಆಯ್ಕೆ ಆಗಬೇಕಪ್ಪ ಅಂದ್ರೆ ಈಗ ಆಲ್ರೆಡಿ ಏನು ಆಯ್ಕೆ ಆಗಿರ್ತಾರಲ್ಲ ಅಭ್ಯರ್ಥಿಗಳು ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆಯಾಗಿ ಕೂಡ ಅವ್ರ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಅಥವಾ ಇನ್ಯಾವುದೋ ಹುದ್ದೆಗಳಿಗೆ ಆಯ್ಕೆ ಆದಾಗ ಆ ಹುದ್ದೆಗಳನ್ನೇನು ಬಿಟ್ಟೋಗಿರ್ತಲ್ಲ ಅಂಥ ಅಭ್ಯರ್ಥಿಗಳಿಗಿಂತ ನಿಮ್ಮದು ಜೀರೋ ಪಾಯಿಂಟ್ ಟೂ ಫೈವ್ ಅಂಕ ಏನಾದರೂ ಕಡಿಮೆ ಇದ್ದರೆ ನೀವು ಕೂಡ ಯಾವುದೇ ಜಿಲ್ಲೆಯ ಅಭ್ಯರ್ಥಿ ಆದರೂ ಕೂಡ ಇಲ್ಲಿ ಆಯ್ಕೆ ಆಗುವ ಸಾಧ್ಯತೆ ಇರ್ತದೆ. ನಿಮ್ಮ ಜಿಲ್ಲೆಗೆ ಸಂಬಂಧಿಸಿದಂತೆ ಹೇಳ್ತಾ ಇರೋದು, ಇದು ಜಿಲ್ಲೆಗೆ ಅನುಗುಣವಾಗಿ ಲಿಸ್ಟ್ ಮೇಲೆ ಪ್ರಕಟ ಆಗ್ತಿರ್ತದೆ. ಅದಕ್ಕಾಗಿ ನಿಮಗಿಂತ ಹೆಚ್ಚಿನ ಇರೋ ಏನು ಅಭ್ಯರ್ಥಿಗಳು ಇರ್ತಾರೆ, ಜೀರೋ ಪಾಯಿಂಟ್ ಟೂ ಫೈವ್ಗಿಂತ ಹೆಚ್ಚಿನ ಅಂಕ ಇದ್ದರು ಆಯ್ಕೆ ಏನಾಗಿರ್ತಲ್ಲ ಆ ಅಭ್ಯರ್ಥಿಗಳು ಏನಾದರೂ ಫೇಲ್ ಆದಾಗ ನೆಕ್ಸ್ಟ್ ನಿಮಗೆ ಕೂಡ ಚಾನ್ಸ್ ಸಿಗ್ತದೆ. ಕೇವಲ ಜೀರೋ ಪಾಯಿಂಟ್ ಟೂ ಫೈವ್ ಆ ಅಭ್ಯರ್ಥಿಗಿಂತ ಕಡಿಮೆ ಅಂಕ ಇದ್ದರೆ ಮಾತ್ರ. ಒಂದು ಪಕ್ಷದಲ್ಲಿ ಏನಾದರೂ ಈಗ ನೀವು ನೋಡ್ತಿರ್ಬೋದು ಅಂಗವಿಕಲ ಅಭ್ಯರ್ಥಿಗಳದ್ದು ಸ್ಕೋರ್ ತುಂಬಾ ಕಡಿಮೆ, ಅದರಲ್ಲಿ ಎಪ್ಪತ್ತ ಎಪ್ಪತ್ತಕ್ಕಿಂತ ಹೆಚ್ಚಿನ ಸ್ಕೋರನ್ನು ತೆಗೆದುಕೊಂಡವರು ಮಾತ್ರ ಈ ಹುದ್ದೆಗಳಿಗೆ ಆಯ್ಕೆಯಾಗಲು ಅರ್ಹತೆಯನ್ನು ಪಡೆದಿರ್ತಾರೆ. ಅದಕ್ಕಾಗಿ ಅಂಗವಿಕಲ ಅಭ್ಯರ್ಥಿಗಳೇನಾದರೂ ಲಭಿಸದೇ ಇದ್ದಲ್ಲಿ ಅದೇ ಕ್ಯಾಟಗರಿಗೆ ಸಂಬಂಧಿಸಿದಂತೆ ಬೇರೆ ಅಭ್ಯರ್ಥಿಗಳನ್ನು ಕೂಡ ಕರೀತಾರೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ಆದಷ್ಟು ರೆಸ್ಪಾನ್ಸನ್ನು ಕೊಡ್ತೀವಿ. ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.